ವಾರ್ತೆಗಳ ವಿವರ. ಶರಾವತಿ ಹಿನ್ನೀರು ಸಂತ್ರಸ್ತರ 6 ದಶಕಗಳ ಬೇಡಿಕೆಯಾದ ಸಿಗಂಧೂರು ಸೇತುವೆಯ ಉದ್ಘಾಟನೆ ಅಪಪ್ರಚಾರ ನಡುವೆಯೂ ಯಶಸ್ವಿಯಾಗಿ ನಡೆದಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದರ ಮಧ್ಯೆ ಕೊಲ್ಲೂರು ಭಾಗದಿಂದ ಮತ್ತು ಸಾಗರದ ಸುತ್ತಮುತ್ತಲಿನ ಜನ ಅಭಿಮಾನದಿಂದ ಸಮುದ್ರ ರಾಶಿಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಸರ್ಕಾರಿ ಕಾರ್ಯಕ್ರಮವಾದರೂ ಕೊನೆ ಗಳಿಗೆಯಲ್ಲಿ ರಾಜ್ಯ ಸರ್ಕಾರ ತಮ್ಮ ಅಧಿಕಾರಿಗಳನ್ನ ಮತ್ತು ಎಲ್ಲಾ ಸೌಲಭ್ಯಗಳನ್ನ ಹಿಂದಕ್ಕೆ ಪಡೆದರು. ನಮ್ಮ ಕಾರ್ಯಕರ್ತರು ತಮ್ಮ ಸ್ವಂತ ಮನೆಗಳಿಂದ ಸನ್ಮಾನದ ಶಾಲು, ಪೇಟ ಇನ್ನಿತರ ಕೊಡುಗೆಗಳನ್ನ ತಂದು ವೇದಿಕೆಯಲ್ಲಿ ನೆರೆದ ಗಣ್ಯರು, ಶಾಸಕರು ಮತ್ತು ಅಧಿಕಾರಿಗಳಿಗೆ ಸನ್ಮಾನಿಸಿದ್ರು ಅಂತ ತಿಳಿಸಿದ್ರು.
ಇದರ ಮಧ್ಯೆ ಅಭಿಮಾನದಿಂದ ಬಂದಂತ ಜನಸಂಖ್ಯೆ ಪಿನ್ ಡ್ರಾಪ್ ಸೈಲೆಂಟ್. ಪಾಪ 12 ಗಂಟೆ ಬಂದಂಥವ್ರು 4 ಗಂಟೆವರೆಗೂ ಕೂಡ ಪೆಂಡಾಲಿಂದ ಒಬ್ಬರು ಕೂಡ ಎದ್ದು ಹೋಗೋದ ರೀತಿಯಲ್ಲಿ ಸುಮಾರು 20-25 ಸಾವಿರಗಿಂತ ಒಂದು ಸಮುದ್ರ ರೀತಿಯಲ್ಲಿ ಜನ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ನಮ್ಮ ಕ್ಷೇತ್ರದ ಇನ್ಕ್ಲೂಡಿಂಗ್ ಬೈಂದೂರು, ಯಾಕಂದರೆ ಕೊಲ್ಲೂರು ಆ ಕಡೆ ಭಾಗ ಕೂಡ ಸಂಪರ್ಕ ಆಗೋದ್ರಿಂದ ಆ ಭಾಗದಿಂದನೂ ಕೂಡ ಪ್ರಮುಖರು ಬಂದಿದ್ದರು. ಬಂದಂಥ ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿದಂಥ ಎಲ್ಲರೂ ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಮತ್ತು ವಿಶೇಷವಾಗಿ ವೇದಿಕೆಯಲ್ಲಿರುವಂಥ ಪಡೆ ಅಥವಾ ವೇದಿಕೆಯಲ್ಲಿ ಇಲ್ಲದಂಥ ಒಂದು ಪಡೆ ನಮ್ಮ ಸಾಗರ ನಮ್ಮ ಜಿಲ್ಲೆಯಲ್ಲಿದೆ. ಸ್ವಂತ ಮನೆಯ ಕಾರ್ಯ ರೀತಿಯಲ್ಲಿ ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ನಮ್ಮ ಜಿಲ್ಲೆಯ ಪ್ರತಿ ಮನೆಗೂ ಕೂಡ ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ರು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿದಂಥ ಎಲ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲರೂ ಕೂಡ ತಮ್ಮ ಮುಖಾಂತರ ಅಭಿನಂದನೆ ತಿಳಿಸ್ತಾ, ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮ ಒಂದು ವಾರದಿಂದ ಒಂದು ಪೂರಕವಾದಂಥ ಒಂದು ವಾತಾವರಣವನ್ನ ಈ ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮದೇ ಆದಂಥ ಕೊಡುಗೆ ಇದೆ. ನಮ್ಮ ಜಿಲ್ಲೆಯ ಒಂದು ಆಸ್ತಿ, ಆ ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು ಅಂತೇಳಿ ತಾವು ಕೂಡ ಈ ಪ್ರಚಾರವನ್ನ ರಾಷ್ಟ್ರ ಮಟ್ಟಕ್ಕೂ ಕೂಡ ಮುಟ್ಟಿಸುವಂಥ ಕೆಲಸವನ್ನ ಮಾಡಿದಂಥ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ನಾನು ಈ ಒಂದು ಸೇತುವೆಯನ್ನ ಆದಷ್ಟು ಬೇಗ ನಾವು ಇನಾಗ್ರೇಷನ್ ಅನ್ನ ಮಾಡಬೇಕು.
ಅದರ ಒಂದು ನೀರಿನ ಮಟ್ಟ 1819 ಅಡಿ ಇದೆ. ಅವತ್ತು ನಾನು ಹೋದಾಗ, ಅವತ್ತು ಹೋಗಿದ್ದ ದಿನ 1800 ಅಡಿ ಅವತ್ತಿನ ಒಂದು ಲೆವೆಲ್ ಇತ್ತು. ಲಾಂಚಿಗೆ ದಾಟಬೇಕು ಅಂದರೆ 1810ರಿಂದ 11ರವರೆಗೂ ಕೂಡ ಆ ಫೀಟರು ಕೂಡ ದಾಟುತ್ತೆ. ಇನ್ನೊಂದು ಅಡಿ ಹೆಚ್ಚಾದರೂ ಕೂಡ ಲಾಂಚು ನಿಂತೋಗುತ್ತೆ. ದಿನಕ್ಕೆ 2 ಅಡಿ ನೀರು ಹೆಚ್ಚಾಗ್ತಾ ಇದೆ. ಇನ್ನೊಂದು ವಾರದಲ್ಲಿ ಈಗ ಬರ್ತಿರುವಂಥ ಶರಾವತಿ ಕಣಿವೆಯ ಸುತ್ತಮುತ್ತಲು ಬರ್ತಿರುವಂಥ ಮಳೆ ನೋಡಿದ್ರೆ ಸಮಸ್ಯೆ ಆಗುತ್ತೆ. ದಯಮಾಡಿ ತಾವು ಬಂದು ಉದ್ಘಾಟನೆ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಅಧಿವೇಶನ ಬೇರೆ ಶುರುವಾಗುತ್ತೆ, ಅಧಿವೇಶನ ನಂತರ ಬರ್ಬೋದಾ? ಇಲ್ಲ sir, before that we have to inaugurate that bridge. ಸಾಕಷ್ಟು ಸಮಸ್ಯೆಗೆ ಒಳಪಡ್ತಾ ಇದ್ದಾರೆ. ಮತ್ತು ಇನ್ನೊಂದು ನನಗೆ ಆ ಮಧ್ಯದಲ್ಲಿ ಒಂದು ಆದಂಥ ಘಟನೆ ಏನು ಅಂದರೆ, ಆ ಭಾಗದ PS Ashok ಅಂಥೇಳಿ, ಅವ್ರ ಮಗಳು ಶಶಿದೇವಿ ಅಂಥೇಳಿ ಫೋನ್ ಮಾಡ್ತಾರೆ ಸಂಜೆ 5 ಗಂಟೆಗೆ. ಚೆನ್ನಣ್ಣ ಫೋನ್ ಮಾಡಿ, ಸರ್ ನನ್ನ ಮಗಳು ಬಾಣಂತಿ, ನನ್ನ ಕೈಯಲ್ಲಿ ಹಸುಗೂಸಿದೆ, ಲಾಂಚ್ ಬೇರೆ ಅರ್ಧ ಗಂಟೆ ಆಯ್ತು ಕೆಟ್ಟ ನಿಂತು, ನಾನು ಲಾಂಚ್ ದಾಟ ಆ ಕಡೆ ತುಂಬಿ ಭಾಗಕ್ಕೆ ಹೋಗ್ಲಿಕ್ಕೆ ನನಗೆ ಮತ್ತೆ 2-3 ಗಂಟೆ ಜರ್ನಿ ಇದೆ ನನಗೆ. ಅವರ ಒಂದು ದಾರುಣ ಕಥೆಯನ್ನ ಹೇಳಿದಾಗ ಅವ್ರು ಇನ್ನೊಂದು ಹೇಳಿದ್ರು, ಲಿಂಗನಮಕ್ಕಿ 800 ಅಡಿ ನೀರು ಬಂದಿದೆ, ಇನ್ನು 10 ಅಡಿ ಬಂದರೆ ಲಾಂಚ್ ಓಡಾಡೋದು ಕಷ್ಟ ಸರ್, ಮಳೆಗಾಲ ಆದರೂ ಪರವಾಗಿಲ್ಲ ಸರ್, ಕೇಂದ್ರದ ಮಂತ್ರಿಗಳನ್ನ ಕರೆಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಆದಷ್ಟು ಬೇಗ ನಮಗೆ ಮುಟ್ಟಿಸ್ಕೊಟ್ಟು ಲೋಕಾರ್ಪಣೆ ಮಾಡಿಬಿಡಿ ಸರ್ ಅಂಥೇಳಿ ಅವ್ರು ಕಣ್ಣೀರು ಹಾಕೊಂಡು ಹೇಳಿದ್ರು. ನಾನೇನು ಮಾಡಿದೆ, ಸಡನ್ ಫೋನ್ ಮಾಡಿದೆ ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ, ದಯಮಾಡಿ ಈ ಥರ ಸಿಕ್ಕಾಕೊಂಡಿದ್ರೆ ಬಾಣಂತಿ ಮತ್ತು ಮಗು, ಆ ಸೇತುವೆ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ, ಅದೊಂದು ಕಾರ್ ಬಿಟ್ಕೊಡಪ್ಪ ಅಂತ ನಾನು ಮಾಡಿದೆ. ಇಲ್ಲ ಸರ್, ನಾವು ಎಕ್ಸ್ಪೆನ್ಷನ್ ಜಾಯಿಂಟನ್ನು ನಾವು ಇದು ಮಾಡ್ತಾ ಇದ್ದೀವಿ, ಆಗಲ್ಲ ಅಂದರೆ ಉತ್ತರ ಬಂತು. ಮತ್ತು ಅವ್ರಿಗೆ ಸಮಾಧಾನ ಪಡೆದು ಇದೆಲ್ಲ ಮಾಡಿ ಮತ್ತು ಮಾರದಿನ ಫೋನಲ್ಲಿ ಮಾತಾಡಿ ಇದೆಲ್ಲದೂ ಕೂಡ ಒಂದು ಕಡೆ ಆಯಿತು. ಅಂದರೆ ನಮ್ಮ ದೂರದೃಷ್ಟಿ ಈ ಮಳೆಗಾಲಕ್ಕೆ ಲೋಕಾರ್ಪಣೆ ಆಗಬೇಕು. ಆಗಸ್ಟು ಸೆಪ್ಟೆಂಬರ್ ಅಕ್ಟೋಬರ್ ನಂತರ ಗೌರವ ಪ್ರಧಾನಮಂತ್ರಿಗಳು ಕರ್ಕೊಂಡ್ಬಂದು ಉದ್ಘಾಟನೆ ಮಾಡುವಂಥ ಅವಕಾಶಗಳು ನಮಗಿತ್ತು. ಅಂದರೆ ನಮ್ಮ ಉದ್ದೇಶ ಒಂದೊಂದು ಮಳೆಗಾಲಕ್ಕೆ, ಈ ಮಳೆಗಾಲಕ್ಕೆ ನಾವು ಲೋಕಾರ್ಪಣೆ ಆಗಬೇಕು. ಅದ್ರ ಮಧ್ಯೆ ನಮ್ಮ ಹಾಲಪ್ಪನವ್ರು ಫೋನ್ ಮಾಡಿದ್ರು, ರಾಘು ಇವತ್ತು ಆ ಲಾಂಚಿನ ಒಂದು ಗೇರ್ ಬಾಕ್ಸ್ ಏನಾದ್ರು ಸಮಸ್ಯೆ ಆಗಿದೆಯಪ್ಪ ಅಂಥೇಳಿ ಹಿಂಗೆ ಕೆಟ್ಟ ನಿಂತ್ಕೊಂಡಿದೆ ನೀರಿನ ಮಧ್ಯೆ ಅಂತ ಹೇಳಿದಾಗ ಆ ಕಂಟ್ರಾಕ್ಟರ್ ಲಾಂಚನ್ನು ಕಳಿಸೋದು ಎಳಿಸ್ಕೊಂಬಂದು ತಂದು ನಿಲ್ಲಿಸಿದ್ವಿ. ನನಗೆ ಆತಂಕ ಏನು ಅಂದರೆ, ಒಂದೊಂದು ದಿನನೂ ಕೂಡ ದೇವ್ರ ದಯಿಂದ ಕೆಟ್ಟ ಕೆಟ್ಟ ಬೇರೆ ಬೇರೆ ಘಟನೆಗಳನ್ನು ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ವಿ, ಬೇರೆ ಬೇರೆ ಇನ್ಸಿಡೆಂಟ್ಸ್ಗಳನ್ನು ವರ್ಚುವಲಿ ಮಾಡ್ಬೋದು. ಡಬಲಿ ಫೋನ್ ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಅಂದರು.
ಹಿತ್ತಾಳೆ ಕಿವಿ ಸಿಗಂದೂರು ರಾಮಪ್ಪನವರಿಗೆ ಧರ್ಮದರ್ಶಿಗಳನ್ನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪುಣ್ಯಾತ್ಮ ಶೇಷಗಿರಿ ಭಟ್ ಇಬ್ಬರು ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನು ಆ ಸೇತುವೆ ಒಳ್ಳೆ ರೀತಿಯಂತ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನ ಮಾಡಿ, ಆಶೀರ್ವಾದನ ಮಾಡಿ, ಸನ್ಮಾನ ಮಾಡಿ ಕಳಿಸ್ಕೊಡುವಂತ ಕೆಲಸವನ್ನ ಮಾಡಿದ್ರೆ ಗೌರವಯುತ PWD minister ಸಾಗರದವರೆಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ TP ಇರುತ್ತೆ, ದೇಶದ TP ಇರುತ್ತೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ PWD ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ದೀರಾ? ಕನ್ವಿನ್ಸ್ ಆಗಿದೆ ಗೌರವ ಮುಖ್ಯಮಂತ್ರಿಗಳಿಗೆ, ಕನ್ವಿನ್ಸ್ ಆಗಿ ನಮ್ಮ ಗೌರವ PWD ಮಿನಿಸ್ಟರ್ನ ಅಪ್ ಟು ಸಾಗರ TP ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರದ್ದು ಆಲ್ರೆಡಿ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರ ಪರವಾಗಿ ನಾನು ಬರ್ತಾ ಇದ್ದೀನಿ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಕಿವಿಯ ಮಾತನ್ನ ಕೇಳ್ಕೊಂಡು ವಾಪಸ್ ಹೋದ್ರಲ್ಲ. ಇನ್ನೂ ಮುಜುಗರ ಅಂದ್ರೆ ಒಂದೊಂದು ಕಾಲಿಗೆ ಫೋನ್ ಬರುತ್ತೆ, ಸರ್ AW phone ಮಾಡ್ತಾರೆ, EE phone ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಅಂದರು. ಸಂತೋಷಪ್ಪ ಅಂದೆ. ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟಸ್ ನಾನು ನೋಡಿದ್ದೆ. ಮೊಮೆಂಟಸ್ ಒಳ್ಳೊಳ್ಳೆ ಸೆಲೆಕ್ಟ್ ಮಾಡಿಕೊಟ್ಟಿದ್ವಿ ನಾವು ಅವರಿಗೆ. ಸಾಗರದಲ್ಲಿ ಒಳ್ಳೆ ಕ್ರಾಫ್ಟ್ ಇದಂತವ್ರ ಹತ್ರ ಯಾವ್ದು ಯಾರು ಕೊಡ್ಬೇಕಪ್ಪ ಅಂತಲೂ ಹೇಳ್ತೀನಿ. ಅಲ್ಲಿ ಬಂದ್ರೆ ಎಲ್ಲದೂ ದುಂಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್.
ಅದು ನಾಳೆ ಲೆಕ್ಕಕ್ಕೆ.
ಪಾಪ ಅವ್ರಿಗೆ ಅತಿಥಿಗಳು ತಂದಂತ ಶಾಲು, ಹಾರ, ಮೊಮೆಂಟೋ ನನಗೆ ಸುದ್ದಿ ಬಂತು.
ಎಲ್ಲ.
ಸಡನ್ ಆಗಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಶಾಲು ಹಾರ ಎಲ್ಲ ತರಿಸಿ ದುಂಡು ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಕೆಲವು ಪದಾರ್ಥಗಳನ್ನೆಲ್ಲ ಜೋಡಿಸಿ ಗೌರವಯುತವಾಗಿ ಅವರು ಸನ್ಮಾನ ಮಾಡಿ ಕಳಿಸ್ಬೇಕಂತ ನಮ್ಮ ಕರ್ತವ್ಯ ಇತ್ತು. ನಾವೆಲ್ಲರೂ ಕೂಡ ಸೇರಿ ಮಾಡಿದ್ವಿ. ನಮ್ಮ ಶಾಸಕರ ಮನೆಯಿಂದ ಒಂದು ಹಿಡ್ಕೊಂಬಂದ್ರು, ನಮ್ಮ ಮೇಘಣ್ಣನ ಮನೆಯಿಂದ ಒಂದು ಐಟಮ್ ತಗೊಂಬಂದ್ರು, ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ 8 ಶಾಲ್ ತಗೊಂಬಂದ್ರು. ಮಾಡಿ ಗೌರವಯುತವಾಗಿ ಆ ಕಾರ್ಯಕ್ರಮನ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ ಏನ್ ಗೌರವ ಸಲ್ಲಿಸಬೇಕು? ನಮ್ಮ ಶಿವಮೊಗ್ಗದ ನಮ್ಮ ಮಲ್ನಾಡಿನ ಒಂದು ಗೌರವ. ಅವ್ರು 2000 ಕೋಟಿಲಿ 400 ಕೋಟಿ ಶಂಕುಸ್ಥಾಪನೆ.